ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಿಮ್ಮ ಸ್ನೇಹಿತರಿಗೆ ದಲಿತ ಸಂಘಟನೆಗಳ ಒಕ್ಕೂಟದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ದಲಿತ ಸಂಘಟನೆಗಳ ಒಕ್ಕೂಟದ ಗೌರವಾಧ್ಯಕ್ಷರಾದ ಬಸವಣ್ಣವರು, ಅಧ್ಯಕ್ಷರಾದ ನಗರಲೆ ಎಂ ವಿಜಯಕುಮಾರ್ ಅವರು ಹಾಗೂ ಗೌರವ ಉಪಾಧ್ಯಕ್ಷರಾದ ದೇವಸ್ಥಾನ ಪುಟ್ಟಸ್ವಾಮಿ ಅವರು ಮತ್ತು ಪ್ರಧಾನ ಕಾರ್ಯದರ್ಶಿ ಕಾರ್ಯ ಜಯಶಂಕರ್ ಅವರು, ಸಹ ಕಾರ್ಯದರ್ಶಿ ಕಳಲೆ ಕುಮಾರ್ ಅವರು, ಹಾಗೆ ನಿರ್ದೇಶಕರಾದ ಹೊಸೂರು ಮರುಸ್ವಾಮಿ ಹಾಗೂ ನಮ್ಮ ಹೊಸಳ್ಳಿ ಜಯರಾಮ್ ಅವರು ಇದ್ದಾರೆ. ಈಗ ಗೋಷ್ಠಿನ ಉದ್ದೇಶಿಸಿ ನಮ್ಮ ಗೌರವಾಧ್ಯಕ್ಷರಾದ ಬಸವಣ್ಣವರು ಇದನ್ನ ನಡೆಸ್ಕೊ ಮುಂದುವರಿಸ್ತಾರೆ ಅಂತೇಳಿ.
ಮಾಧ್ಯಮ ಮತ್ತು ಮೀಡಿಯಾ ಪತ್ರಿಕಾ ಎಲೆಕ್ಟ್ರಾನ್ ಟಿವಿ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈ ಗೋಷ್ಠಿಯ ಉದ್ದೇಶ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಎಲ್ಲೇ ಒಂದು ಕಡೆ ದಲಿತರನ್ನ ಶೋಷಿತ ಸಮುದಾಯಗಳನ್ನು ಕಡೆಗಾಣಿಸ್ತಾ ಇದೆ. ಹಾಗಾಗಿ ದಲಿತ ಚಳವಳಿ ಎಚ್ಚೆತ್ತು ಜಿಲ್ಲಾಡಳಿತಕ್ಕೆ ಒಂದು ಎಚ್ಚರಿಕೆಯನ್ನು ನೀಡ್ತಕ್ಕಂಥ ಒಂದು ಪತ್ರಿಕಾಗೋಷ್ಠಿ ಇದಾಗಿದೆ. ನಂಜನಗೂಡು ತಾಲೂಕು ಹಲ್ಲರೆ ಗ್ರಾಮದಲ್ಲಿ ಜನವರಿ 29ನೇ ತಾರೀಕು ಒಂದು ಗಲಾಟೆ ಯಾವುದು ಅಂತಂದರೆ, ಇಡೀ ವಿಶ್ವಕ್ಕೆ, ಇಡೀ ಭರತಖಂಡಕ್ಕೆ ಸಂವಿಧಾನ ನೀಡಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಮಫಲಕ ಅಳವಡಿಸೋ ವಿಚಾರದಲ್ಲಿ ಗಲಾಟೆಯಾಗಿದೆ. ಈ ಗಲಾಟೆಗೆ ಕಾರಣಕರ್ತರಾಗಿರ್ತಕ್ಕಂಥ ಯಾರೇ ಆಗಿರಲಿ, ಪ್ರಭಾವಶಾಲಿ ಶಕ್ತಿ, ರಾಜಕೀಯ ಮುಖಂಡರಾಗಿರ್ಬೋದು ಅಥವಾ ಅಧಿಕಾರಿಗಳಾಗಿರ್ಬೋದು, ಯಾರೇ ಆಗಿರಲಿ, ಕಾನೂನು ಎಲ್ರಿಗೂ ಒಂದೇ. ಕಳೆದ 4-5 ತಿಂಗಳಾಗಿದ್ರೂ ಕೂಡ ಈ ಪ್ರಕರಣವನ್ನು ಸೂಕ್ತವಾದ ರೀತಿ ನ್ಯಾಯ ಒದಗಿಸೋದು ಮತ್ತು ಈ ಸೂಕ್ತವಾದ ಕ್ರಮನ ವಹಿಸೋದ್ರಲ್ಲಿ ತಾಲೂಕು ಆಡಳಿತ ಸಂಪೂರ್ಣ ವಿಫಲರಾಗಿದೆ. ಹಾಗೆಯೇ ಈ ಒಂದು ಪ್ರಕರಣವನ್ನು ಕುರಿತು ಜಿಲ್ಲಾಡಳಿತಕ್ಕೂ ಕೂಡ ಮನವಿನ ಅವತ್ತೇ ಅಪಾರ ಜಿಲ್ಲಾಧಿಕಾರಿಗಳವರಿಗೆ ಮನವಿನ ಸಲ್ಲಿಸಿದ್ದೀನಿ. ಇದು ರಾಜ್ಯದ ಉದ್ದಗಲಕ್ಕೂ ಸುದ್ದಿಯಾಗಿದೆ. ಇನ್ನಾದರೂ ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಥ ವಿಚಾರದಲ್ಲಿ ತಾಲೂಕು ಆಡಳಿತ ಕ್ರಮ ವಹಿಸ್ತಿರೋದನ್ನು ಇವತ್ತು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ ತಾಲೂಕು ಆಡಳಿತವನ್ನು. ಈ ಕೂಡಲೇ ತಾಲೂಕು ಆಡಳಿತ ಎಚ್ಚೆತ್ತು ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇನ್ನೊಂದು ವಾರದ ಒಳಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿ ಸೂಕ್ತ ಕ್ರಮ ವಹಿಸಿ ಯಾರು ಆ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ, ಯಾರು ಆ ಪ್ರಕರಣದಲ್ಲಿ ತಪ್ಪು ಮಾಡಿದ್ದಾರೆ, ಯಾರು ಆ ಒಂದು ವಿಚಾರದಲ್ಲಿ ಸಾಮೀಲಾಗಿ ಆ ಒಂದು ಗಲಾಟೆಗೆ ಕಾರಣಕರ್ತರಾಗಿದ್ದಾರೆ, ಅವ್ರನ್ನ ಸೂಕ್ತ ಕ್ರಮ ವಹಿಸಬೇಕು. ಮತ್ತು ಆ ಒಂದು ಪ್ರಕರಣದಲ್ಲಿ ವಿಚಾರದಲ್ಲಿ ಭಾಗಿಯಾಗದಿರೂ ಕೂಡ ಕೆಲವರ ಮೇಲೆ ಸುಳ್ಳು ಪ್ರಕರಣಗಳು ದಾಖಲಾಗಿದೆ. ಯಾರೇ ಆಗಿರಲಿ, ಯಾವುದೇ ಸಮುದಾಯ ಆಗಿರಲಿ, ಸೂಕ್ತವಾದಂಥ ನ್ಯಾಯವನ್ನು ತಾಲೂಕು ಆಡಳಿತ ನೀಡಬೇಕಾಗಿತ್ತು, ಇದು ನೀಡಿಲ್ಲ. ಹಾಗೆಯೇ ನಾಮಫಲಕ ಅಂತಕ್ಕಂಥ ವಿಚಾರದಲ್ಲಿ ಅಂಬೇಡ್ಕರ್ ಹೆಸರಿದೆ, ಇದು ಸಾಮಾನ್ಯವಾದಂಥ ವಿಚಾರ ಅಲ್ಲ. ಗಂಭೀರವಾಗಿ ಸರ್ಕಾರನೂ ಕೂಡ ಕ್ರಮ ವಹಿಸಬೇಕಾಗಿತ್ತು. ಅವರ ಹೆಸರಿನಲ್ಲಿ ಒಂದು ನಾಮಫಲಕವನ್ನು ಅಳವಡಿಸುತ್ತಾ ಇದ್ದ ಸಂದರ್ಭದಲ್ಲಿ ಇಶ್ಯೂ ಆಗಿದೆ, ನಾವು ಏನು ಮಾಡಬೇಕು ಅನ್ನೋದನ್ನ ಜಿಲ್ಲಾಡಳಿತ ಇದುವರೆಗೂ ಕೂಡ ಗಮನ ಹರಿಸ್ತಾ ಇಲ್ಲ. ಅಂತಂದರೆ ಅಂಬೇಡ್ಕರ್ ಹೆಸರಾಕೋ ವಿಚಾರದಲ್ಲಿ ಅವ್ರದ್ದು ಏನಾದ್ರು ಹಸ್ತಕ್ಷೇಪ ಇದೆಯಾ? ಯಾಕೆ ತನಿಖೆ ಮಾಡ್ತಾ ಇಲ್ಲ ಇವರು? ಇದುವರೆಗೂ ಕೂಡ ಈ ಪ್ರಕರಣ ಇಷ್ಟು ದಿನಗಳಾಗಿದ್ರು ಮುಂದುವರೆದ ಭಾಗವಾಗಿ ದಲಿತ ಸಂಘಟನೆಗಳನ್ನ ಅಥವಾ ಸ್ಥಳೀಯ ರಾಜಕೀಯ ಮುಖಂಡರುಗಳನ್ನು, ಪ್ರಗತಿಪರ ಸಂಘಟನೆಗಳನ್ನ ಕರೆದು ವಿಚಾರಣೆ ಮಾಡಿ ತಪ್ಪಿಸ್ತರು ಯಾರೇ ಆಗಿರಲಿ ಸೂಕ್ತ ಕ್ರಮ ವಹಿಸೋಣ. ಗ್ರಾಮ ಪಂಚಾಯಿತಿ ಆ ನಾಮಫಲಕ ವಿಚಾರದಲ್ಲಿ ತಕ್ಕಂಥ ತೀರ್ಮಾನ ಏನು ಪರಿಶೀಲಿಸಿ ಒಬ್ಬ ರಾಷ್ಟ್ರ ನಾಯಕರ ನಾಮಫಲಕವನ್ನು ಅಳವಡಿಸೋದ್ರ ಮೂಲಕ ಇಡೀ ರಾಜ್ಯದಲ್ಲಿ ಸುದ್ದಿ ಆಗಿತ್ತಲ್ಲ ಆ ಒಂದು ಕೆಟ್ಟ ಸುದ್ದಿ, ಅದಕ್ಕೆ ತಿಲಾಂಜಲಿ ಹೇಳ್ತಕ್ಕಂಥ ಒಂದು ಉತ್ತರವನ್ನು ತಾಲೂಕು ಆಡಳಿತ ಮಾಡಿಲ್ಲ. ಈ ಕೂಡಲೇ ತಾಲೂಕು ಆಡಳಿತನಿಗೆ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಖಂಡನೀಯ. ಯಾರೇ ಆಗಿರಲಿ, ರಾಜಕೀಯ ರಾಜಕಾರಣಿಗಳಾಗಿರ್ಬೋದು ಅಥವಾ ಇಲಾಖೆಯ ಅಧಿಕಾರಿಗಳಾಗಿರ್ಬೋದು, ಕ್ರಮ ವಹಿಸ್ತಾ ಇರೋದಕ್ಕೆ ದಲಿತ ಸಂಘಟನೆಗಳು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಮತ್ತು ಜಿಲ್ಲಾಡಳಿತ ಎಚ್ಚೆತ್ತು ಇನ್ನೊಂದು ವಾರದ ಒಳಗಡೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೂಕ್ತವಾದಂಥ ನ್ಯಾಯ ಮತ್ತು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮತ್ತು ಕ್ರಮವನ್ನು ವಹಿಸದೇ ಇದ್ದರೆ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ವಿವಿಧ ರೀತಿಯ ಚಳುವಳಿಯನ್ನು ನಾವು ಹಮ್ಮಿಕೋಬೇಕಾಗತ್ತೆ. ನಾವು ಮೊದಲೇ ಬುದ್ಧನ ಅಹಿಂಸಾ ಮಾರ್ಗದಲ್ಲಿ ನಡೀತಕ್ಕಂಥ ಒಂದು ಚಳವಳಿ ಯಾವ ಉದ್ರಿಕ್ತಕ್ಕೂ ಒಳಗಾಗದೆ ಶಾಂತಿಯುತವಾದಂಥ ಹೋರಾಟವನ್ನು ಮುಂದುವರಿಸ್ತಾ ಇದ್ದೀವಿ. ಹಾಗಾಗಿ ಈ ಕೂಡಲೇ ಜಿಲ್ಲಾಡಳಿತ ಎಚ್ಚೆತ್ತು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯವನ್ನು ನೀಡಬೇಕು. ಹಾಗೆಯೇ ಮುಂದುವರೆದ ಭಾಗದಲ್ಲಿ ದೇವಸ್ಥಾನದಲ್ಲಿ ಮೈಸಾ ದಸರಾ, ಮೈಸಾ ಒಂದು ಇದು ಮಾಡಿದ್ರು, ಯಾವುದು ದಹನ ಮಾಡಿದ್ರು. ಅದು ಮೈಸಾನ ಫೋಟೋ ಇಟ್ಟು ಆ ಒಂದು ಇದಕ್ಕೆ ಧ್ವನಿ ಮಾಡಿದಂಥ ದಲಿತ ಚಳವಳಿ ಹೋರಾಟಗಾರರ ಮೇಲೆ ಎರಡೂ ಪ್ರಕರಣದಲ್ಲೂ ಕೂಡ ಪ್ರಕರಣ ದಾಖಲಾಗಿದೆ. ಹೋರಾಟಗಾರರ ಧ್ವನಿ ಆಡೋದಕ್ಕೋಸ್ಕರನೇ ಜಿಲ್ಲಾಡಳಿತ, ತಾಲೂಕಾಡಳಿತ ಅಥವಾ ರಾಜಕೀಯ ಶಕ್ತಿಗಳು ಗಮನ ಹರಿಸಿ ಅಥವಾ ಈ ಒಂದು ಸಂಬಂಧಪಟ್ಟಂಥ ಹೋರಾಟಗಾರರ ಪ್ರಕರಣ ಹಿಂಪಡೆದಾಗಲಿ ಇದುವರೆಗೂ ಮಾಡಿಲ್ಲ. ಇದು ಕೂಡ ಖಂಡನೀಯ. ಈ ಕೂಡಲೇ ಈ ಪ್ರಕರಣದಲ್ಲಿ ಸಾಮೀಲಾಗಿರ್ತಕ್ಕಂಥವ್ರನ್ನ ಮತ್ತೆ ಪತ್ತೆ ಹಚ್ಚಿ ಕ್ರಮ ವಹಿಸಿ, ಸಾಮೀಲಾಗದೇ ಇರತಕ್ಕಂಥ ಹೋರಾಟಗಾರರನ್ನ ಅವ್ರ ಪ್ರಕರಣದಿಂದ ಕೈ ಬಿಡಬೇಕು ಅಂತ ಜಿಲ್ಲಾಡಳಿತಕ್ಕೆ, ತಾಲೂಕಾಡಳಿತಕ್ಕೆ ಎಚ್ಚರಿಸ್ತಾ ಇದ್ದೀವಿ. ಮತ್ತು ಅಲ್ಲೇ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಆ ನಾಮಫಲಕವನ್ನು ಎಲ್ಲಿ ಗ್ರಾಮ ಪಂಚಾಯತಿಯಿಂದ ಅನುಮೋದನೆ ಆಗಿ ತೀರ್ಮಾನ ಆಗಿತ್ತು, ಅದನ್ನು ಜಿಲ್ಲಾಡಳಿತ ತಕ್ಷಣ ನಾಮಫಲಕ ಅಳವಡಿಸಿ ಆ ಎರಡೂ ಪ್ರಕರಣಕ್ಕೆ ಸಂಬಂಧಿಸಿದಂಥ ವಿಚಾರವನ್ನು, ನ್ಯಾಯವನ್ನು ಜನಸಮುದಾಯಕ್ಕೆ, ಜನಪರವಾಗಿ ನೀಡಬೇಕು ಅಂತ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತವನ್ನು ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ ಇದ್ದೀವಿ ಮತ್ತು ಎಚ್ಚರಿಸ್ತಾ ಇದ್ದೀವಿ. ಇನ್ನಾದರೂ ಗಮನ ಹರಿಸಬೇಕು. ಒಂದು ವೇಳೆ ಆಗಲಿಲ್ಲ ಅಂತಂದರೆ ವಿವಿಧ ಹಂತದ ಹೋರಾಟಗಳನ್ನು ಜಿಲ್ಲಾಡಳಿತ ಎದುರಿಸಬೇಕಾಗುತ್ತೆ ಅಂತ ಎಚ್ಚರಿಸ್ತಾ ಇದ್ದೀವಿ. ಗೌರವ ಅಧ್ಯಕ್ಷರು, ದಲಿತ ಸಂಘಟನೆಗಳ ಒಕ್ಕೂಟ, ನಂಜನಗೂಡು, ಕಾರ್ಯ ಬಸವಣ್ಣ.